ನಿಲ್ಲ ನಿಲ್ಲಂಬೋ ನಿಲ್ಲ ಗಚ್ಚಿನ ಮ್ಯಾಲ ಬಂಗಾರದ ಮುತ್ತಿನ ಭರಣಿ ತಂದಿಟ್ಟಾರ, ಹೊನ್ನ ಕ್ಯಾರಿಗೆ ಒಣಕಿ ತಂದಿಟ್ಟಾರ. ಬಂದವರು ಬರಿ ನಮ್ಮ ವರಳಕ್ಕಿ ಪೂಜೆ ಸುಯಿ ಸುಯಿ ಸುವಾಲೆ. ಬಂದವರು ಬರಿ ನಮ್ಮ ವರಳಕ್ಕಿ ಪೂಜೆ ಸುಯಿ ಸುಯಿ ಸುವಾಲೆ. ಸಜ್ಜ ಕೊಡೆಯಲಿ ಕರಸಿರೆ ಗುಜ್ಜಿ ಕೀರೈನ ಮಡದಿಗೆ. ವಜ್ರದ ವಾಲಿಟ್ಟು ಒಳಸುತ್ತಿನ ಕಪ್ಪಿಟ್ಟು ಗುಜ್ಜವ್ವ ಬಾ ನನ್ನ ತಾಯಿ ನೆಯ್ಯಣೆ ಸುಯಿ ಸುಯಿ ಸುವಾಲೆ. ಗುಜ್ಜವ್ವ ಬಾ ನನ್ನ ತಾಯಿ ನೆಯ್ಯಣೆ ಸುಯಿ ಸುಯಿ ಸುವಾಲೆ. ಕಡ್ಡಿ ಒಡೆಯಲಿ ಕರ್ಸಿರೆ ಕಡಿಯ ಸಾದುರು ಮಡದಿಗೆ. ಕಡದಲ್ಲಿ ಕಂಕಣಿಟ್ಟು ಜಡದಲ್ಲಿ ಉಟ್ಟಿಗೊಂದು ಸೆಡಗರ್ಲೆ ಬಾ ನನ್ನ ಒಡಲುಟ್ಟಿದಕ್ಕ ಸುಯಿ ಸುಯಿ ಸುವಾಲೆ. ಸೆಡಗರ್ಲೆ ಬಾ ನನ್ನ ಒಡಲುಟ್ಟಿದಕ್ಕ ಸುಯಿ ಸುಯಿ ಸುವಾಲೆ. ಅರಸ ಕೊಂಬದು ಅರಮನೆಯೇ, ಕೆಲಸ ಕೊಂಬದು ಹಿರುಮನೆಯೇ. ಅರಮನೆ ಹಿರುಮನಿ ನಡುವ ತಿರುಗ್ಯಾಡಂತ ಮಗಳ ಬಾ ನನ್ನ ತಯ್ಯಾರದ ಗಿಣಿಯೇ ಸುಯಿ ಸುಯಿ ಸುವಾಲೆ. ಮಗಳ ಬಾ ನನ್ನ ತಯ್ಯಾರದ ಗಿಣಿಯೇ ಸುಯಿ ಸುಯಿ ಸುವಾಲೆ. ಅರಜಾಣಿ ಕರಜಾಣಿ ಕರದ ಮೋತಿನ ಕಟ್ಟಣೆ, ಸರಿಮನಿ ಗರ್ತಿ ಬಾ ನನ್ನ ಹಿರಿಯ ನೆಗಿಯಾಣೆ ಸುಯಿ ಸುಯಿ ಸುವಾಲೆ. ಸರಿಮನಿ ಗರ್ತಿ ಬಾ ನನ್ನ ಹಿರಿಮನಿ ನೆಗಿಯಾಣೆ ಸುಯಿ ಸುಯಿ ಸುವಾಲೆ. ನಮ್ಮಪ್ಪನಕ್ಕಿಂತ ಹಿರಿಯವಳ ಸೊನ್ನ ಮೂತಿನ ಕಿರಿಯವಳ. ನಮ್ಮಪ್ಪನಕ್ಕಿಂತ ಹಿರಿಯವಳ ಹೊನ್ನ ಮೂತಿನ ಕಿರಿಯವಳ. ಇಚ್ಚುಳ ಸತ್ಯರ್ನ ಮೊಮ್ಮಕ್ಕಳ ಕರೆಕೊಂಡು ಸದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ಸದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ನಮ್ಮಪ್ಪನಕಿನ್ನ ಹಿರಿಯವಳ ಸಣ್ಣ ಮೂತಿನ ಕಿರಿಯವಳ. ನಮ್ಮಪ್ಪನಕ್ಕಿಂತ ಹಿರಿಯವಳ ಹೊನ್ನ ಮೂತಿನ ಕಿರಿಯವಳ. ಸದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ಸದರತ್ತಿ ಬಾ ನನ್ನ ಸರಿಯೇ ಲಗ್ನಕ ಸುಯಿ ಸುಯಿ ಸುವಾಲೆ. ನಮ್ಮಪ್ಪ ಹಡದ ಮಗವಾರೋ ನನಕಿನ್ನ ಸಣ್ಣ ಕಿರಿವಾರೋ. ಹಸಿಯ ಅಂದರದಾಗ ಅಲಗಂಬತಾರೋರಿಲ್ಲ ತಮ್ಮಯ್ಯ ಬಾ ನನ್ನ ಬಾಲನ ಮದುವಿಗೆ ಸುಯಿ ಸುಯಿ ಸುವಾಲೆ. ತಮ್ಮಯ್ಯ ಬಾ ನನ್ನ ಬಾಲನ ಮದುವಿಗೆ ಸುಯಿ ಸುಯಿ ಸುವಾಲೆ. ನಮ್ಮವ್ವ ಹಡದ ಮಗಬಾರೋ ನನಕಿನ್ನ ದೊಡ್ಡ ಹಿರಿಬಾರೋ. ಹಸಿಯ ಅಂದರದಾಗ ಐರಣಿ ತರವರಿಲ್ಲ ಅಣ್ಣಯ್ಯ ಬಾ ನನ್ನ ಬಾಲನ ಮದುವಿಗೆ ಸುಯಿ ಸುಯಿ ಸುವಾಲೆ.